ಇಂದು ಸೂರ್ಯ ಗ್ರಹಣ ನಡೀತಾ ಇದ್ದು, ಸೂರ್ಯ ಗ್ರಹಣದ ಸಂದರ್ಭದಲ್ಲಿ ಗರ್ಭಿಣಿ ಇರುವ ಮಹಿಳೆಯರು ಈ ಕೆಲಸಗಳನ್ನ ಮಾಡಬಾರದು. ಹೌದು, ಇವತ್ತು ಏಪ್ರಿಲ್ 8 ಸೂರ್ಯ ಗ್ರಹಣ ನಡೀತಾ ಇದೆ. ಈ 2024ರಲ್ಲಿ ನಡೀತಾ ಇರುವಂತಹ ಈ ವರ್ಷದ ಮೊದಲ ಸೂರ್ಯ ಗ್ರಹಣ ಇದಾಗಿದೆ. ಹಿಂದೂ ಧರ್ಮ ಶಾಸ್ತ್ರಗಳ ಪ್ರಕಾರ ಗ್ರಹಣಕ್ಕೆ ವಿಶೇಷವಾದ ಸ್ಥಾನವಿದೆ. ಈ ಸಂದರ್ಭದಲ್ಲಿ ಗರ್ಭಿಣಿ ಮಹಿಳೆಯರು ಕೆಲವು ತಪ್ಪುಗಳನ್ನ ಮಾಡುವುದರಿಂದಾಗಿ ಮುಂದೆ ಹುಟ್ಟಲಿರುವ ಮಗುವಿಗೆ ಏನಾದರೂ ಅಥವಾ ಯಾವುದಾದರೂ ಅಪಾಯವನ್ನ ಉಂಟು ಮಾಡಬಹುದು ಎನ್ನುವ ನಂಬಿಕೆ ನಮ್ಮ ಧರ್ಮಶಾಸ್ತ್ರಗಳ ಧಾರ್ಮಿಕ ನಂಬಿಕೆಗಳ ವಿಚಾರದಲ್ಲಿ ಅಡಕವಾಗಿದೆ. ಈ ಬಗ್ಗೆ ಗ್ರಹಣ ಗ್ರಹಚಾರದೊಂದಿಗೆ ಹಾಗೂ ಕರ್ನಾಟಕದಲ್ಲಿ ಗ್ರಹಣ ನಡೆಯುವ ಸಮಯದೊಂದಿಗೆ ಈ ಗ್ರಹಣ ಸಂದರ್ಭದಲ್ಲಿ ಗರ್ಭಿಣಿ ಇರುವ ಮಹಿಳೆಯರು ಎಚ್ಚರಿಸಬೇಕಾದ ಮುನ್ನೆಚ್ಚರಿಕೆಯ ಕ್ರಮಗಳು ಏನು ಎನ್ನುವ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ಗರ್ಭಿಣಿ ಇರುವ ನಮ್ಮ ರಾಜ್ಯದ ಎಲ್ಲ ಮಹಿಳೆಯರಿಗೂ ತಲುಪುವವರೆಗೂ ಈ ವಿಡಿಯೋವನ್ನ ಶೇರ್ ಮಾಡಿ ಹಾಗೂ ಈ ಕೆಲವು ನಿಯಮಗಳನ್ನ ಪಾಲನೆ ಮಾಡಲು ಹೇಳಿ. ನಿಮ್ಮ ಆತ್ಮೀಯರಿಗೂ ಮತ್ತು ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಸಂಬಂಧಿಕರಿಗೂ ಈ ವಿಡಿಯೋವನ್ನ ಶೇರ್ ಮಾಡುವ ಮೂಲಕ ಪ್ರೆಗ್ನೆಂಟ್ ಇರುವ ಎಲ್ಲ ಮಹಿಳೆಯರಿಗೂ ತಲುಪುವಂತೆ ಮಾಡಿ. ಹಾಗೂ ಈ ವಿಡಿಯೋದಲ್ಲಿ ಅದೃಷ್ಟ ರಾಶಿಗಳು ಯಾವುವು, ಗ್ರಹಣ ನಡೆಯುವ ಸಮಯ ಎಷ್ಟು, ಇನ್ನಿತರ ಕೆಲವು ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳಿಸಲಾಗಿದ್ದು, ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಖಗೋಳ ವಿದ್ಯಮಾನದಲ್ಲಿ ಗ್ರಹಣವನ್ನ ಒಂದು ಪ್ರಮುಖ ಘಟನೆ ಅಂತ ಪರಿಗಣಿಸಲಾಗುತ್ತೆ. ವರ್ಷದ ಮೊದಲ ಸೂರ್ಯ ಗ್ರಹಣ ಏಪ್ರಿಲ್ 8ರಂದು ಸಂಭವಿಸಲಿದೆ. ಚಂದ್ರನು ಸೂರ್ಯ ಮತ್ತು ಭೂಮಿಯ ನಡುವೆ ನೇರವಾಗಿ ಹಾದು ಹೋದಾಗ ಈ ಗ್ರಹಣ ಸಂಭವಿಸುತ್ತದೆ. ಅದು ಸೂರ್ಯನ ಬೆಳಕನ್ನ ತಡೆಯುತ್ತದೆ. ಇದರಿಂದ ಭೂಮಿಯ ಮೇಲೆ ನೆರಳು ಬೀಳುತ್ತದೆ. ನಂತರ ಸಂಪೂರ್ಣ ಸೂರ್ಯ ಗ್ರಹಣ ಸಂಭವಿಸುತ್ತದೆ. ಸಂಪೂರ್ಣ ಸೂರ್ಯ ಗ್ರಹಣದ ಸಮಯದಲ್ಲಿ ಆಕಾಶವು ರಾತ್ರಿಯಂತೆ ಕತ್ತಲೆಯಾಗುತ್ತದೆ. ಸಂಪೂರ್ಣ ಸೂರ್ಯ ಗ್ರಹಗಳು ತುಲನಾತ್ಮಕವಾಗಿ ಅಪರೂಪದ ಘಟನೆಯಾಗಿದ್ದು, ಭೂಮಿಯ ಮೇಲಿನ ನಿರ್ದಿಷ್ಟ ಪ್ರದೇಶದಿಂದ ಮಾತ್ರ ನೋಡಬಹುದಾಗಿದೆ. ಅವುಗಳು ಸಾಮಾನ್ಯವಾಗಿ ಕೆಲವೇ ನಿಮಿಷಗಳವರೆಗೆ ಇರುತ್ತದೆ. ಆದರೆ ಈ ಬಾರಿ ಭಾರತದಲ್ಲಿ ಖಗೋಳ ವಿದ್ಯಮಾನ ಕಂಡುಬರುವುದಿಲ್ಲ. ಗ್ರಹಣದ ಬಗ್ಗೆ ಸಾಕಷ್ಟು ನಂಬಿಕೆಗಳಿವೆ. ಗರ್ಭಿಣಿಯರಿಗೆ ಗ್ರಹಣ ಅಪಾಯಕಾರಿ ಅಂತ ಹೇಳಲಾಗುತ್ತೆ. ಹಾಗಾದರೆ ಸೂರ್ಯಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಏನು ಮಾಡಬೇಕು ಮತ್ತು ಏನು ಮಾಡಬಾರದು, ಈ ಬಗ್ಗೆ ತಿಳಿಯೋಣ. ಸೂರ್ಯಗ್ರಹಣದ ಸಮಯದಲ್ಲಿ ಆರೋಗ್ಯದ ಅಪಾಯಗಳಿರುವುದರಿಂದ ತಮ್ಮನ್ನು ಮತ್ತು ತಮ್ಮ ಹೊಟ್ಟೆಯಲ್ಲಿರುವ ಮಗುವನ್ನ ರಕ್ಷಿಸಿಕೊಳ್ಳಲು ಗರ್ಭಿಣಿಯರು ಕೆಲವು ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಳುವಂತೆ ಸಲಹೆ ನೀಡಲಾಗಿದೆ. ಸೂರ್ಯಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಮಾಡಬೇಕಾದ ಮತ್ತು ಮಾಡಬಾರದ ಕೆಲವು ಕೆಲಸಗಳು ಇಲ್ಲಿವೆ. ಸೂರ್ಯಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಏನು ಮಾಡಬೇಕು?
ಮೊದಲನೇದಾಗಿ, ಹಾನಿಕಾರಕ ಸೂರ್ಯ ವಿಕಿರಣದಿಂದ ತಪ್ಪಿಸಲು ಗರ್ಭಿಣಿಯರಿಗೆ ಸೂರ್ಯಗ್ರಹಣದ ಸಮಯದಲ್ಲಿ ಮನೆಯೊಳಗೆ ಇರಲು ಸಲಹೆ ನೀಡಲಾಗುತ್ತೆ. ಇದು ಚರ್ಮದ ಹಾನಿ ಮತ್ತು ಇತರ ಆರೋಗ್ಯ ಸಮಸ್ಯೆಗಳ ಅಪಾಯವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇನ್ನು ಎರಡನೆಯದಾಗಿ, ಸೂರ್ಯಗ್ರಹಣದ ಸಮಯದಲ್ಲಿ ನೀವು ಹೊರಗೆ ಹೋಗಬೇಕಾದರೆ ಸೂರ್ಯನ ಕಿರಣಗಳಿಂದ ನಿಮ್ಮ ಕಣ್ಣುಗಳನ್ನು ರಕ್ಷಿಸಿಕೊಳ್ಳಲು ರಕ್ಷಣಾತ್ಮಕ ಕನ್ನಡಕವನ್ನ ಧರಿಸಿಕೊಳ್ಳಿ. ಇದು ಕಣ್ಣಿನ ಹಾನಿಯನ್ನ ತಡೆಯಲು ಸಹಾಯ ಮಾಡುತ್ತೆ. ಇನ್ನು ಮೂರನೇದಾಗಿ, ಸೂರ್ಯಗ್ರಹಣದ ಸಮಯದಲ್ಲಿ ಹೈಡ್ರೀಕರಣವನ್ನ ತಡೆಯಲು ಸಾಕಷ್ಟು ನೀರು ಕುಡಿಯಿರಿ. ಈ ಘಟನೆಗಳ ಸಮಯದಲ್ಲಿ ನಿರ್ಜಲೀಕರಣ ಉಂಟು ಮಾಡಬಹುದು. ಆದ್ದರಿಂದ ಸಾಕಷ್ಟು ನೀರು ಕುಡಿಯಲು ಮರೆಯದಿರಿ. ವಿಶೇಷವಾಗಿ ನೀವು ದೀರ್ಘಕಾಲದವರೆಗೆ ಹೊರಗಿದ್ದರೆ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು. ಗರ್ಭಿಣಿಯರು ಸೂರ್ಯಗ್ರಹಣದ ಸಮಯದಲ್ಲಿ ಶ್ರಮದಾಯಕ ಚಟುವಟಿಕೆಗಳನ್ನು ತಪ್ಪಿಸಬೇಕು, ಏಕೆಂದರೆ ವಾತಾವರಣದ ಬದಲಾವಣೆಯು ಉಸಿರಾಟವನ್ನ ಹೆಚ್ಚು ಕಷ್ಟಕರವಾಗಿಸುತ್ತದೆ, ಆಯಾಸ ಮತ್ತು ತಲೆ ತಿರುಗುವಿಕೆಯ ಅಪಾಯವನ್ನ ಹೆಚ್ಚಿಸುತ್ತದೆ. ಇನ್ನು ಐದನೇದಾಗಿ, ಸೂರ್ಯಗ್ರಹಣದ ಸಮಯದಲ್ಲಿ ನೀವು ಯಾವುದೇ ಅಸಾಮಾನ್ಯ ಲಕ್ಷಣಗಳನ್ನ ಅನುಭವಿಸಿದರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಿ. ನಿಮ್ಮನ್ನು ಮತ್ತು ನಿಮ್ಮ ಮಗುವನ್ನ ನೋಡಿಕೊಳ್ಳುವುದು ಮುಖ್ಯ. ಇನ್ನು ಗರ್ಭಿಣಿಯರು ಸೂರ್ಯಗ್ರಹಣದ ಸಮಯದಲ್ಲಿ ಮಾಡಬಾರದ ಕೆಲಸಗಳು. ಸೂರ್ಯಗ್ರಹಣದ ಸಮಯದಲ್ಲಿ ಸೂರ್ಯವನ್ನ ನೇರವಾಗಿ ನೋಡುವುದು ಶಾಶ್ವತ ಕುರುಡುತನ ಸೇರಿದಂತೆ ಗಂಭೀರವಾದ ಕಣ್ಣಿನ ಹಾನಿಯನ್ನ ಉಂಟು ಮಾಡಬಹುದು. ಗರ್ಭಿಣಿಯರು ಸರಿಯಾದ ಕಣ್ಣಿನ ರಕ್ಷಣೆ ಇಲ್ಲದೆ ಸೂರ್ಯನನ್ನ ನೇರವಾಗಿ ನೋಡಬಾರದು. ಗಟ್ಟಿಯಾದ ಆಹಾರವನ್ನ ಸೇವಿಸೋದನ್ನ ತಪ್ಪಿಸಿ, ಏಕೆಂದರೆ ಅದನ್ನ ಜೀರ್ಣಿಸಿಕೊಳ್ಳಲು ಕಷ್ಟಕರವಾಗುತ್ತದೆ ಮತ್ತು ಅದು ಅಸ್ವಸ್ಥತೆಯನ್ನ ಉಂಟು ಮಾಡುತ್ತದೆ. ನಿಮ್ಮ ಶಕ್ತಿಯನ್ನ ಹೆಚ್ಚಿಸಲು ಲಘುವಾದ ಪೌಷ್ಟಿಕಾಂಶದ ಆಹಾರವನ್ನ ಸೇವಿಸಿ. ಸೂರ್ಯಗ್ರಹಣದ ಸಮಯದಲ್ಲಿ ತಲೆ ತಿರುಗುವಿಕೆ, ವಾಕರಿಕೆ ಅಥವಾ ಉಸಿರಾಟದ ತೊಂದರೆಯಂತಹ ಯಾವುದೇ ಅಸಾಮಾನ್ಯ ಲಕ್ಷಣಗಳನ್ನ ನೀವು ಅನುಭವಿಸಿದರೆ ತಕ್ಷಣವೇ ವೈದ್ಯಕೀಯ ಚಿಕಿತ್ಸೆ ಪಡೆಯಿರಿ. ಇವುಗಳು ಹೆಚ್ಚು ಗಂಭೀರವಾದ ಆರೋಗ್ಯ ಸಮಸ್ಯೆಯ ಲಕ್ಷಣಗಳಾಗಿರಬಹುದು. ಭಯಬೇಡಿ, ಸೂರ್ಯಗ್ರಹಣಗಳು ವಿಸ್ಮಯಕಾರಿ ಘಟನೆಗಳಾಗಿದ್ದರೂ ನಿಮ್ಮ ಆರೋಗ್ಯದ ಅಥವಾ ನಿಮ್ಮ ಮಗುವಿನ ಆರೋಗ್ಯದ ಬಗ್ಗೆ ಹೆಚ್ಚು ಭಯಪಡುವ ಅಥವಾ ಚಿಂತಿಸುವ ಅಗತ್ಯ ಇರೋದಿಲ್ಲ. ಸರಳ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಳುವ ಮೂಲಕ ಮತ್ತು ನಿಮ್ಮ ದೇಹವನ್ನ ಕಾಳಜಿ ವಹಿಸುವ ಮೂಲಕ ನೀವು ಸುರಕ್ಷಿತವಾಗಿ ಗ್ರಹಣವನ್ನ ಹಾದು ಹೋಗಬಹುದು.
ಆದ್ದರಿಂದ ಗರ್ಭಿಣಿಯರು ಸೂರ್ಯಗ್ರಹಣದ ಸಮಯದಲ್ಲಿ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ಮಾಡಬೇಕಾದ ಮತ್ತು ಮಾಡಬಾರದಂತಹವುಗಳನ್ನು ಅನುಸರಿಸುವ ಮೂಲಕ ಗರ್ಭಿಣಿಯರು ಸೂರ್ಯಗ್ರಹಣವನ್ನ ಸುರಕ್ಷಿತವಾಗಿ ಮತ್ತು ಅನಗತ್ಯ ಚಿಂತೆ ಇಲ್ಲದೆ ಪೂರ್ಣಗೊಳಿಸಬಹುದು. ಇಷ್ಟಕ್ಕೂ ಈ 2024ರಲ್ಲಿ ಈ ವರ್ಷದ ಮೊದಲ ಸೂರ್ಯಗ್ರಹಣ ಇಂದು ನಡೀತಾ ಇದ್ದು, ಇಂದಿನಿಂದ ಯಾವೆಲ್ಲ ರಾಶಿಗಳಿಗೆ ಅದೃಷ್ಟವನ್ನ ಉಂಟು ಮಾಡುತ್ತದೆ ಈ ಸೂರ್ಯಗ್ರಹಣ ಅನ್ನುವುದಾದರೆ, ಧನಸ್ಸು ರಾಶಿ, ಕುಂಭರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ, ತುಲಾ ರಾಶಿ, ಮಿಥುನ ರಾಶಿ, ಸಿಂಹ ರಾಶಿ ಮತ್ತು ಕರ್ಕಾಟಕ ರಾಶಿಯವರಿಗೆ ಈ ಸೂರ್ಯಗ್ರಹಣದಿಂದಾಗಿ ಅವರು ಮುಟ್ಟಿದ್ದೆಲ್ಲ ಚಿನ್ನವಾದಂತೆ ಉಳಿದ ಎಲ್ಲ ಕೆಲಸಗಳು ಸಹ ಯಶಸ್ಸು ಗಳಿಸುತ್ತವೆ. ಬಹಳ ದಿನಗಳಿಂದ ಅಂದುಕೊಂಡ ಕೆಲಸ ಈ ಗ್ರಹಣದಿಂದಾಗಿ ಯಶಸ್ಸು ಕಾಣಲಿದೆ. ಹಾಗೂ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳು, ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಅತ್ಯಧಿಕ ಲಾಭ. ಇನ್ನು ದಾಂಪತ್ಯ ಜೀವನದಲ್ಲಿ ಮಾನಸಿಕ ಕಲಹ ಹಾಗೂ ತೊಂದರೆ ಇದ್ದವರಿಗೆ ಈ ಗ್ರಹಣದ ನಂತರ ಪರಿಹಾರ ಸಿಗಲಿದೆ. ಇನ್ನು ಉದ್ಯೋಗ ಹುಡುಕುತ್ತಿರುವ ಯುವಕ ಯುವತಿಯರಾದ್ರೆ ಈ ಗ್ರಹಣದ ನಂತರ ಸರ್ಕಾರಿ ಉದ್ಯೋಗ ಲಭಿಸುವ ಸಾಧ್ಯತೆ ಹೆಚ್ಚಾಗಿದೆ. ಮತ್ತು ಈ ಸೂರ್ಯಗ್ರಹಣದ ಪ್ರಭಾವದಿಂದ ಈ ರಾಶಿಯವರಿಗೆ ತುಂಬಾ ಅದೃಷ್ಟ ಉಂಟಾಗಲಿದ್ದು, ಗ್ರಹಣದ ನಂತರ ಅಥವಾ ಮರುದಿನ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ದೀಪಕ್ಕಾಗಿ ಎಷ್ಟಾಗುತ್ತೋ ಅಷ್ಟು ಎಣ್ಣೆಯನ್ನ ದಾನ ಮಾಡಬೇಕು. ಜೊತೆಗೆ ಗೋಮಾತೆ ಸಿಕ್ಕಿದ್ರೆ ಹುಲ್ಲು ಅಥವಾ ಹಣ್ಣು ಯಾವುದನ್ನಾದರೂ ತಿನ್ನಿಸಬೇಕು.